ಬಂದಾಯ್ತು ಮನೆಗೆ ಎಲ್ಲ.
ನಡೀತಿದೆ. ಅಲ್ಲಿ ಟಿಫನ್ ಮಾಡ್ಬೇಕಾದ್ರೆ ನಾಯಿಗಳು ಮುದ್ದಾಡ್ತಾ ಇದ್ವು. ಕೊಕ್ಕೋ ಮತ್ತೆ ಆರ್ಯ. ಇಲ್ಲಿ ದೊಡ್ಡ ಅಮ್ಮಮ್ಮ ನಾಯಿ ಮರಿ, ಪುಟಾಣಿ ನಾಯಿ ಮರಿ ಮುದ್ದಾಡ್ತಾ ಇದ್ವು. Cute cute. Sudden planning, ಅದೇನೋ ಸಡನ್ ಎಂಟ್ರಿ, ಬರೋದೇ ಇಲ್ಲ ಇನ್ನ ರಜೆ ತನಕ ಅಂತ ಹೇಳೋಗಿದ್ದೆ. ನೋಡಿ ಬರ್ಬೇಕಾಯ್ತು. ಕೊಕ್ಕೋ ಆರ್ಯ. ಹಲೋ ಮೇಡಮ್, ಎಲ್ಲಿಗೆ ಬಂದ್ರಿ?
ನಮ್ಮಮ್ಮ ಮನೆ.
ಹಾಯ್, ಹಲೋ, ನಮಸ್ತೆ. ಎಸ್, ಹಬ್ಬಕ್ಕೆ ಊರಿಗೆ ಅಮ್ಮನೇ ಬೆಂಗಳೂರಿಗೆ ಬರಬೇಕಿತ್ತು. ಎಳ್ಬಿಳೆಲ್ಲ ರೆಡಿ ಮಾಡಿಕೊಂಡು ಹೊಸ ಬಟ್ಟೆ ಒಳಗೆ ಹೊಲ್ಸ್ಕೊಂಡು ರೆಡಿ ಮಾಡ್ಕೊಂಡಿದ್ರು.
ಎರಡು ಕೈ ಇಟ್ಕೋಬೇಕು, ನಿಂತ್ಕೋಬಾರ್ದು ಅಪ್ಪಾಜಿ.
ಬಟ್ ಸಡನ್ನಾಗಿ ಅಣ್ಣಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಣ್ಣ ಚನ್ನರಾಯಪಟ್ಟಣಕ್ಕೆ ಬಂದುಬಿಟ್ಟಿದ್ದ. ಅಮ್ಮಂಗೂ ಏನು ಫೋನ್ ಮಾಡ್ತಾರೆ, ನಮಗೂ ಫೋನ್ ಮಾಡ್ತಾರೆ.
Thank you, same ಹೇಳು.
ಸೊ ಹಾಗಾಗಿ ನಾನೇ ಊರಿಗೆ ಹೋಗಬೇಕಾಯ್ತು. ಸೊ ಹಬ್ಬದ ದಿನ ಮೇಡಮ್ ಅವರು ಬೆಳಗ್ಗೆನೇ ಬೇಗ ಎದ್ದು, ನಾವು ಬೇಗ ಎದ್ದು ಮನೆ ಕೆಲಸಗಳೆಲ್ಲ ಮಾಡಿ ಪೂಜೆ ಮಾಡಿ ಮೇಡಮ್ ಅವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದ್ವಿ.
ಅವಳು ಎದ್ದೇಳ್ಬೇಕಲ್ಲ, ನನ್ನ ಮಗಳು ಎದ್ದೇಳದೇ ಇಲ್ಲ. ಕೊಡು ಅಮ್ಮಮ್ಮ.
ಇಲ್ಲಿ ಫಸ್ಟು ಹಳ್ಳಿಕಟ್ಟೆ ನಾಗಪ್ಪನ ಹತ್ರ ಪೂಜೆ ಮಾಡಿಕೊಂಡು ಎಲ್ಲರಿಗೂ ಇಲ್ಲೇನೆ ಒಂದು 5 ಜನ ಮುತ್ತೈದೆಯರಿಗೆ ಅವಳ ಕೈಲಿ ಎಳ್ಳು ಬೀರ್ಸಿದ್ವಿ.
ಎರಡು ಕೈ ಇಟ್ಕೋಬೇಕು ಮಗನೇ.
ಏಕೆ ಅಂದರೆ ಅವತ್ತೇ ವಾಪಸ್ ರಿಟರ್ನ್ ನಾವು ಬೆಂಗಳೂರಿಗೆ ಹೋಗಬೇಕಾಗಿತ್ತು ಹಬ್ಬದ ದಿನವೇ.
ಪುಟ್ಟಲಕ್ಷ್ಮಿ, ಈ ಕಡೆ ತಿರ್ಕೊಂಡು ನಗಾಡು.
ನೆಕ್ಸ್ಟ್ ಡೇ ರಜೆ ಇರಲಿಲ್ಲ. ಸೊ ಅದಾದಮೇಲೆ ಮುದ್ದು ಅಮ್ಮಮ್ಮಂಗೆ ಅರ್ಶಿನ ಕುಂಕುಮ ಕೊಟ್ಟರು ಮೇಡಮ್ ಅವರು, ನಮಗೂ ಅರ್ಶಿನ ಕುಂಕುಮ ಕೊಟ್ಟರು.
ಹೂ ಕೊಡ್ತಾಳ.
ಅದಾದಮೇಲೆ ಮತ್ತೆ ನಾವು ಕಾಡು ಬಸವೇಶ್ವರ ಟೆಂಪಲ್ಗೆ ಹೋಗಿ ಅಲ್ಲಿ ಎಲ್ಲಮ್ಮನ ದೇವರು ಭಜನೆ ಮಾಡ್ತಾರೆ ಅಮ್ಮ ಮತ್ತು ಅಮ್ಮನ ಟೀಮು. ಸೊ ಅಲ್ಲಿ ಎಲ್ಲ ದೇವ್ರು ಮಾಡಿ ನಮಸ್ತೆ ಮಾಡಿ ಪೂಜೆ ಮಾಡಿಕೊಂಡು ಅಲ್ಲಿ ಅಮ್ಮನಿಗೆ ಎಳ್ಬೀರಿಟ್ಟು ಬಸವೇಶ್ವರನ ದೇವಸ್ಥಾನ ಇದೆಯಲ್ಲ, ಸೊ ಬಸಪ್ಪನಿಗೆ ಕೈ ಮುಗಿದು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡ್ಬಂದ್ವಿ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಿರೋಕ್ಕೆ ದಯವಿಟ್ಟು ನನ್ನ ಕ್ಷಮಿಸಿ. ಸೊ ಎಲ್ಲಮ್ಮ ತಾಯಿಗೆ ಆರತಿ ಮಾಡಿ ಉದೋ ಉದೋ ಹೇಳಿ, ಸೊ ನಾನು ಸಹ ಪೂಜೆ ಮಾಡಿದೆ. ಪೂಜೆ ಮಾಡಾದಮೇಲೆ ನನ್ನ ಚಿನ್ನಮ್ಮನ ಸೀನಿಯರ್ ಒಬ್ಬಳು ಇದ್ಲು, ಇವ್ರು ಮುಂಚೆ ನಮ್ಮ ಮನೆ ಹತ್ರ ಇದ್ದರು.
ವಿದ್ಯಾ, ಎರಡು ಕೈ ಇಟ್ಕೋಬೇಕು.
ಸೊ ಅವಳು ಅಕ್ಕಗೆ ಎಳ್ಬೀರು ಕೊಟ್ಬಿಟ್ಟು ಹ್ಯಾಪಿ ಸಂಕ್ರಾಂತಿ ಹೇಳ್ತಾ ಇದ್ದಾಳೆ.
ಹ್ಯಾಪಿ ಸಂಕ್ರಾಂತಿ ಅಂತ ಹೇಳು.
ಸೊ ಅದಾದಮೇಲೆ ನಾವು ನಾವು ವಿಶ್ ಮಾಡ್ಕೊಂಡ್ವಿ.
ಅಲ್ಲಿದ್ದಲ್ಲ ಪಾತ್ರೆ ಬರ್ತಿದ್ದಲ್ಲ.
ಅಮ್ಮಮ್ಮ ಮೊಮ್ಮಗ್ಳಿಗೆ ತಿನ್ಸಿದ್ರು, ಮೊಮ್ಮಗಳು ಅಮ್ಮಮ್ಮಂಗೆ ತಿನ್ಸಿದ್ಲು ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ಬಿಟ್ಟು ಎಳ್ಬೀರನ್ನ.
ಹ್ಯಾಪಿ ಸಂಕ್ರಾಂತಿ ಅಮ್ಮ ಹೇಳು.
ಸೊ ನಾನು ಅಮ್ಮ ಇವಾಗ ಎಳ್ಬೀರು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಸಂಕ್ರಾಂತಿ ವಿಶಸ್ ಹೇಳ್ಕೊಂಡು ಅಮ್ಮನ ಆಶೀರ್ವಾದ ತಗೊಂಡೆ. ಅದಾದಮೇಲೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು, ಅಪ್ಪ ತಂದೆ ಎಲ್ಲ ನಿಂದೆ ಕಣಪ್ಪ ಮಾದೇವ ಶಿವಪ್ಪ ಅಂತ ಕೇಳಿಕೊಂಡು ಬಸವಣ್ಣಗೆ ನಮಸ್ತೆ ಹಾಕ್ಕೊಂಡು, ಮತ್ತು ಇಲ್ಲಿ ನಮ್ಮ ಜೈ ಬಜರಂಗಬಲಿ ಆಂಜನೇಯ ಸ್ವಾಮಿ ಇದ್ದಾರೆ, ಅವ್ರಿಗೂ ಸಹ ನಾವು ನಮಸ್ತೆ ಹಾಕ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ನಮ್ಮನೆ ದೇವರಾದಂತಹ ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ. ಸೊ ಎಲ್ಲಮ್ಮ ದೇವಿ ಟೆಂಪಲ್ಗೆ ಬಂದು ಅಲ್ಲೂ ಸಹ ದೇವರಿಗೆ ನಮಸ್ತೆ ಮಾಡಿಕೊಂಡು ಅರ್ಚನೆ ಮಾಡಿಸ್ಕೊಂಡು ಪ್ರಸಾದ ತಗೊಂಡು ನೆಕ್ಸ್ಟ್ ನಾವು ಒಂದೆರಡು ಫೋಟೋಸ್ನ ತಗೊಂಡೆ, ಒಂದು ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ ದೇವಸ್ಥಾನದಲ್ಲಿ. ಅದಾದಮೇಲೆ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ಗೆ ಬಂದು ಅಲ್ಲಿ ನಮಸ್ತೆ ಮಾಡ್ಕೊಂಡ್ವಿ.
ಎಲ್ಲ ದೇವಸ್ಥಾನ ಆಯ್ತು. ಇವಾಗ ಮನೆಗೆ ಹೋಗ್ಬೇಕು. ಟಿಫನ್ ಕಡೆ ಗಮನ ಕೊಟ್ಟು ಬೆಂಗಳೂರು ಕಡೆ ಪಯಣ ಓಡಿಸ್ಬೇಕು.
ಬೆಳಗ್ಗೆ ಅರ್ಜೆಂಟಾಗಿ ಪೂಜೆ ಮಾಡಿದ್ರಿಂದ ಏನೂ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಮನೆಗೆ ಬಂದು ಪ್ರಸಾದ ಎಲ್ಲ ಮನೆಯವ್ರಿಗೆ ಕೊಟ್ಟು, ಅಣ್ಣಂಗೆ ಅಪ್ಪಂಗೆ ಎಲ್ಲ ಕೊಟ್ಟು, ಸೊ ಅವ್ರಿಗೂ ಸಹ ಎಲ್ಲರಿಗೂ ಎಳ್ಬೀರು ತಿನ್ನಿಸಿ, ದೇವ್ರ ಪೂಜೆ ಮಾಡಿ, ದೇವ್ರದ್ದೊಂದು ವೀಡಿಯೋ, ಶಾರ್ಟ್ ವೀಡಿಯೋ ತೊಗೊಂಡು ಮೇಡಮ್ ಅವ್ರದ್ದು ಒಂದೆರಡು ರೀಲ್ಸ್ ಮಾಡ್ಕೊಂಡ್ವಿ. ಸಂಕ್ರಾಂತಿ ಬಂತು ಋತು ಋತು. ಅದಾದಮೇಲೆ ನಾವು ಆ್ಯಸ್ ಯೂಶ್ವಲ್ ಗೊತ್ತೇ ಇದೆಯಲ್ಲ, ಎಲ್ಲರ ಮನೇಲೂ ಹಂಗೆ ಗೆಣಸು ಮತ್ತು ಅವರೆಕಾಯಿ ಬೇಯಿಸಿದ್ವಿ. ಸೊ ಅದನ್ನು ತಿಂದ್ಕೊಂಡು ಚಿನ್ನಮ್ಮ ಹಂಗೆ ಟಿವಿ ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಅದಾದಮೇಲೆ ಬೆಂಗ್ಳೂರಿಗೆ ಹೋಗೋಕ್ಕೆ ರೆಡಿ ಆದ್ವಿ.
ಸ್ಕೂಲ್ ಚಲೆ ಹಮ್ ವಾಪಸ್ ಬೆಂಗಳೂರು ಚಲೆ. Bye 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 bye.
Take care. Burger ಆಗಬೇಕು.
ನಿನ್ ಟ್ರೈನ್ ಮಿಸ್ ಮಾಡ್ಕೊಂಡ್ಯಾ? ಯಾವ್ದೈತೆ? ಯಾವ ಪ್ಲಾಟ್ಫಾರ್ಮ್ ಐತೆ? ಎಷ್ಟು ಗಂಟೆಗೆ ಐತೆ ಹಂಗಾರೆ?
ಸೊ ಆ್ಯಸ್ ಯೂಶುವಲ್ ಮೆಜೆಸ್ಟಿಕ್ಕಿಂದ ಹಿಲಗೆ ಟ್ರೈನ್ ಬಂದು ಮತ್ತು ನಮ್ಮನೆಯಲ್ಲಿ ಪೂಜೆ ಮಾಡಲಿಲ್ಲ ನನಗೆ ಸಮಾಧಾನ ಆಗಲ್ಲ. ಹಬ್ಬದ ದಿನವೇ ಬಂದಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಮನೆಯೆಲ್ಲ ಒರೆಸ್ಕೊಂಡು ಮತ್ತು ನಾನು ದೇವ್ರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇವಾಗೆಲ್ಲ ಕ್ಲೀನ್ ಆಯಿತು. ಮತ್ತು ಎಲ್ಲ ಸ್ನಾನ ಮಾಡಿಕೊಂಡು ಇನ್ನೊಂದು ಸಲ ದೇವ್ರ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ರಂಗೋಲಿ ಎಲ್ಲ ಬಿಟ್ಬಿಟ್ಟು ನೋಡಿ ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ನಾನೇ ಹಚ್ಕೋಬೇಕು ತಾನೆ, ನಾನೇ ಹಚ್ಬೇಕಾ?
ಬಂದು 20 ಮಿನಿಟ್ಸಲ್ಲೆಲ್ಲ ಆಯಿತು. ಸೊ ದೇವ್ರಿಗೆಲ್ಲ ಹೂ ಮುಡಿಸಿ, ಎಳ್ಬೀರಿಟ್ಟು, ಬಾಳೆಹಣ್ಣಿಟ್ಟು ದೇವ್ರ ಪೂಜೆ ಮಾಡಿದ್ವಿ.
ಹಚ್ಕೊಂಡು ನಾಳೆಗೆ ನಾಳೆ ತರದ್ ಮರ್ತ್ಬಿಟ್ಟೆ ಆಲ್ರೆಡಿ.
ಮೇಡಮ್ ಅವರು ಅವ್ರ ಪಾಪನಿಗೆ ಎಳ್ಬೀರು ತಿನ್ನಿಸಿದ್ರು.
ನಾವು ಪೂಜಾ ಪೂಜೆ ಮಾಡೋಣ.
ಸೊ ಅವರು ರೆಡಿ ಆದರು ಸ್ನಾನ ಮಾಡ್ಕೊಂಡು.
ಬನ್ನಿ ದೀಪಕ್ ಹಚ್ಚ.
ಮತ್ತೆ ಇವಾಗ ದೀಪ ಹಚ್ಬಿಟ್ಟು ನಮ್ಮನೆ ಸಂಕ್ರಾಂತಿ ಹಬ್ಬನ ಮಾಡ್ತಾಯಿದ್ದೀವಿ. ಹೇಗಿದೆ ನೋಡಿ ನಮ್ಮ ಸಿಂಪಲ್ ಸಂಕ್ರಾಂತಿ ಹಬ್ಬದ ಸೆಲೆಬ್ರೇಷನ್. ಅವ್ರ ಪಪ್ಪ ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು, ಹೊರಗಡೆ ಏನೋ ಮಾಡ್ತಾಯಿದ್ರು. ಅಲ್ಲೇ ಹೋಗಿ ಪಪ್ಪ ಎಳ್ಬೀರು ತಿನ್ನು, ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ಬಿಟ್ಟು ತಿನ್ನಿಸಿ ಬಂದ್ಲು ಚಿನ್ನಮ್ಮ.
ನೀ ಇಟ್ಕೊಂಡ್ ಮಗನಿಗೆ ಹಿಂಗೆಲ್ಲ ಮಾಡ್ಬಾರ್ದು.
ಈಗ ನೋಡಿ ಹೆಂಗೆ ಪೂಜೆ ಮಾಡ್ತಿದ್ದಾಳೆ ಅಂತ. ಈಗ ಆಚೆ ಹೋಗ್ಬಿಟ್ಟು ನಾನೇ ಬೆಳಗ್ತೀನಿ ಅಮ್ಮ, ನಾನೇ ಬೆಳಗ್ತೀನಿ ಅಮ್ಮ ಅಂತ ಎಷ್ಟು ದೂರ ಇಟ್ಕೊಂಡಿದ್ದಾಳೆ ಅಂತಂದರೆ, ಅವಳಿಗೆ ಚಿಕ್ಕ ವಯಸ್ಸಲ್ಲಿ ಅದು ಗಾಯ ಮಾಡ್ಕೊಂಬಿಟ್ಟಿದ್ಲು. ಹಾಗಾಗಿ ಸ್ವಲ್ಪ ದೂರ ಇಟ್ಕೊಂಡು ದೇವ್ರು ಮಾಡ್ತಾಳೆ. ನೆಕ್ಸ್ಟು ತುಳಸಿ ಮಾತೆಗೆ ಬೆಳಗಿದ್ಲು. ಆಲ್ಮೋಸ್ಟ್ 8:45 ಆಗೋಗ್ಬಿಟ್ಟಿತ್ತು ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ. ಸೊ ಊರಿಂದ ಅಮ್ಮನೇ ಊಟ ಕೊಟ್ಟು ಕಳಿಸಿದ್ರು. ಸೊ ಪೂಜೆ ಎಲ್ಲ ಮಾಡಿ ದೇವ್ರನ್ನ ಬೇಡ್ಕೊಂಡು ನಾನು ಅವರು ಎಳ್ಬೀರು ತಿನ್ನಿಸ್ಕೊಂಡು ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಮಂಗಳಾರತಿ ಮಾಡಿ ನೈವೇದ್ಯ ಮಾಡಿ, ಸೊ ಊರಿಂದ ಅಮ್ಮ ಕೊಟ್ಟು ಕಳಿಸಿದ ಅಡುಗೆ ಇತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಅದನ್ನೇ ಓವನಲ್ಲಿ ಇಟ್ಕೊಂಡು ಬಿಸಿ ಮಾಡಿಕೊಂಡು ತಿಂದ್ವಿ.
ಬನ್ನಿ ಮಂಗಳಾರತಿ ತಗೋ ಬನ್ನಿ.
ಸೊ ಇದಿಷ್ಟು ನಮ್ಮ ಸಂಕ್ರಾಂತಿ ಹಬ್ಬದ ಸಡಗರ ಸೆಲೆಬ್ರೇಷನ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.